Ripponpete ನ್ಯಾಯಬೆಲೆ ಅಂಗಡಿಯಲ್ಲಿ ಮಹಾಮೋಸ. ಬಡ ದಲಿತ ಮಹಿಳೆಗೆ ವಂಚಿಸುತ್ತಿದ್ದ ಆಸಾಮಿಗಳ ಬಣ್ಣ ಬಯಲು. ವಂಚಕರ ಜಾಲವನ್ನ ಭೇದಿಸಿದ ರಫಿ Ripponpete. ರಫಿ Ripponpete ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ. Ripponpete ಸಮೀಪದ ಬಾಳೂರು ನ್ಯಾಯಬೆಲೆ ಅಂಗಡಿಯಲ್ಲಿ ವಂಚನೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ Ripponpete ರೇವಣ್ಣ ಎಂಬುವವರು ನಡೆಸುತ್ತಿದ್ದ ಅಂಗಡಿಯಲ್ಲಿ ಹಗಲು ದರೋಡೆ. ಬಡವರ ರಕ್ತವನ್ನ ಹೀರುತ್ತಿದ್ದ ಆಸಾಮಿಗೆ ತಕ್ಕ ಪಾಠ. ಅಂತ್ಯೋದಯ ಕಾರ್ಡಿಗೆ ಕೇವಲ 10 ಕೆಜಿ ಅಕ್ಕಿ ಕೊಡ್ತಿದ್ದ ರೇವಣ್ಣ 35 ಕೆಜಿ ಅಕ್ಕಿ ಕೊಡುವ ಬದಲು ಬಡ ಮಹಿಳೆಗೆ ಕೇವಲ 10 ಕೆಜಿ ಅಕ್ಕಿ. ಕಳೆದ 2 ವರ್ಷದಿಂದ ನಿರಂತರವಾಗಿ ವಂಚಿಸುತ್ತಿದ್ದ ಆಸಾಮಿ. ಸುದ್ದಿ ತಿಳಿದು ನ್ಯಾಯಬೆಲೆ ಅಂಗಡಿಗೆ ದಾಳಿ ಮಾಡಿದ ರಫಿ Ripponpete. ಪ್ರಶ್ನೆ ಮಾಡಿದ್ರೆ ಮಿಸ್ ಆಗಿದೆ ಎಂದು ಸಿಬ್ಬಂದಿಗಳ ಹಾರಿಕೆ ಉತ್ತರ. ಬನ್ನಿ ಮಾತಾಡೋಣ ಅನ್ನೋ ಡೀಲ್ಗೆ ಒಪ್ಪದ ರಫಿ. ಕೊನೆಗೆ ಮಹಿಳೆಗೆ 4 ಕ್ವಿಂಟಾಲ್ 75 ಕೆಜಿ ಅಕ್ಕಿ ಕೊಡಿಸಿದ ರಫಿ. ಉಳಿದ 137 ಅಂತ್ಯೋದಯ ಕಾರ್ಡ್ದಾರರಿಗೂ ಆಗಿದೆಯಾ ಮೋಸ? ಆಹಾರ ಇಲಾಖೆಯ ಎಲ್ಲ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ. ಬಡವರ ಅಕ್ಕಿಯನ್ನ ಕದ್ದು ತಿನ್ನುವವರಿಗೆ ನಾಚಿಕೆ ಆಗಲ್ವಾ? ಅಮಾಯಕರಿಗೆ ಮೋಸ ಮಾಡೋ ನಿಮ್ಗೆ ಆತ್ಮಸಾಕ್ಷಿಯೇ ಇಲ್ವಾ? ಬಡವರು ಹೊಟ್ಟೆ ತುಂಬಾ ಊಟ ಮಾಡಬೇಕು. ನಮ್ಮ karnataka ದಲ್ಲಿ ಯಾರೂ ಕೂಡ ಹಸಿವಿನಿಂದ ಇರಬಾರ್ದು ಅಂತ ಸಿಎಂ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೊಳಿಸಿದ್ದಾರೆ. ಆದ್ರೆ ಕೆಲವರು ಬಡವರ ಅಕ್ಕಿಗೂ ಕನ್ನ ಹಾಕಿ ತನ್ನ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದಾರೆ. Ripponpete ಸಮೀಪದ ಬಾಳೂರು ನ್ಯಾಯಬೆಲೆ ಅಂಗಡಿಯಲ್ಲಿ ಬಡವರಿಗೆ ಸಿಗ್ಬೇಕಿದ್ದ ಅಕ್ಕಿಯನ್ನ ತಾವೇ ಸ್ವಾಹ ಮಾಡ್ತಿದ್ದ ಪ್ರಕರಣವೊಂದು ಈಗ ಬೆಳಕಿಗೆ ಬಂದಿದೆ. ನ್ಯಾಯಬೆಲೆ ಅಂಗಡಿಯಲ್ಲಿ ಬಡ ದಲಿತ ಮಹಿಳೆಗೆ ಮಹಾ ಮೋಸ ಮಾಡ್ತಿದ್ದ ಪ್ರಕರಣವೊಂದು ಈಗ ಬೆಳಕಿಗೆ ಬಂದಿದೆ. ಬಡ ದಲಿತ ಮಹಿಳೆಗೆ ವಂಚಿಸುತ್ತಿದ್ದ ಆಸಾಮಿಗಳ ಬಣ್ಣ ಬಯಲಾಗಿದೆ. ಈ ವಂಚಕರ ಜಾಲವನ್ನ ರಫಿ Ripponpete ಅವರು ಭೇದಿಸಿದ್ದಾರೆ. ರಫಿ Ripponpete ಒಬ್ಬ ಪತ್ರಕರ್ತ ಹಾಗೂ ಸಾಮಾಜಿಕ ಹೋರಾಟಗಾರರಾಗಿದ್ದಾರೆ. ರೇವಣ್ಣ ಎಂಬುವವರು ನಡೆಸ್ತಿದ್ದ ನ್ಯಾಯಬೆಲೆ ಅಂಗಡಿಯಲ್ಲಿ ಈ ಗೋಲ್ಮಾಲ್ ನಡೀತಿದೆ. ಈತ ಬಡವರಿಗೆ ಸಿಗ್ಬೇಕಿದ್ದ ಅಕ್ಕಿಯನ್ನ ತನ್ನ ಅಂಗಡಿಯಲ್ಲೇ ಇಟ್ಕೊಳ್ತಿದ್ದ. ಅಂತ್ಯೋದಯ ಕಾರ್ಡ್ಗೆ 35 ಕೆಜಿ ಅಕ್ಕಿ ನೀಡಬೇಕು ಅಂತ ರಾಜ್ಯ ಸರ್ಕಾರದ ಆದೇಶವಿದೆ. ಆದ್ರೆ ಈತ ಮಾತ್ರ 35 ಕೆಜಿ ಬದಲಿಗೆ ಕೇವಲ 10 ಕೆಜಿ ಅಕ್ಕಿಯನ್ನ ಕೊಟ್ಟು ಉಳಿದ 25 ಕೆಜಿ ಅಕ್ಕಿಯನ್ನ ಸ್ವಾಹ ಮಾಡ್ತಿದ್ದ, ತನ್ನ ಅಂಗಡಿಯಲ್ಲೇ ಇಟ್ಕೊಳ್ತಾ ಇದ್ದ. ನ್ಯಾಯಬೆಲೆ ಅಂಗಡಿಯ ಮಾಲೀಕ ರೇವಣ್ಣ ಕಳೆದ 2 ವರ್ಷಗಳಿಂದ ಈ ದಂಧೆ ಮಾಡ್ತಿದ್ದ ಎನ್ನಲಾಗಿದೆ. ಈ ಮಹಾ ಮೋಸದ ಬಗ್ಗೆ ಸುಳಿವು ಸಿಕ್ಕಿದ ನಂತರ ರಫಿ Ripponpete ನ್ಯಾಯಬೆಲೆ ಅಂಗಡಿಯ ಮೇಲೆ ದಾಳಿ ಮಾಡಿದ್ದಾರೆ. ಯಾಕೆ ಈ ತರ ಮೋಸ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಪ್ರಶ್ನೆ ಮಾಡಿದಾಗ ಸಿಬ್ಬಂದಿಯೆಲ್ಲ ಹಾರಿಕೆಯ ಉತ್ತರ ಕೊಟ್ಟಿದ್ದಾರೆ. ಇಷ್ಟು ಮಾತ್ರವಲ್ಲ, ಪ್ರಕರಣ ಇಲ್ಲೇ ಕ್ಲೋಸ್ ಮಾಡ್ಬಿಡೋಣ ಅಂತ ರಫಿ ಅವರಿಗೆ ಆಮಿಷ ಅವ್ರು ಕೂಡ ಕೊಟ್ಟಿದ್ರಂತೆ. ಆದ್ರೆ ಇದಕ್ಕೆ ರಫಿ Ripponpete ಅವರು ಒಪ್ಪಿಲ್ಲ. ಬದಲಿಗೆ ಆ ಬಡ ದಲಿತ ಮಹಿಳೆಗೆ ನ್ಯಾಯ ಕೊಡಿಸಿದ್ದಾರೆ. ಒಟ್ಟು 4 ಕ್ವಿಂಟಾಲ್ 75 ಕೆಜಿ ಅಕ್ಕಿ ಕೊಡಿಸಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ಹೇಳಲೇಬೇಕಾಗುತ್ತೆ. ಅದೇನಂದ್ರೆ, ಇದು ಕೇವಲ ಇವರೊಬ್ಬರ ಕಥೆಯಲ್ಲ, ಬದಲಿಗೆ ಉಳಿದ 137 ಅಂತ್ಯೋದಯ ಕಾರ್ಡ್ದಾರರಿಗೂ ರೇವಣ್ಣ ಮೋಸ ಮಾಡ್ತಾ ಇದ್ದಾರಾ ಅನ್ನೋದು. ಇದರಲ್ಲಿ ಆಹಾರ ಇಲಾಖೆಯ ಅಧಿಕಾರಿಗಳು ಶಾಮೀಲಾಗಿದ್ದಾರಾ? ಬಡವರ ಅಕ್ಕಿಯನ್ನ ಕದ್ದು ತಿನ್ನುವವರಿಗೆ ನಾಚಿಕೆ ಆಗಲ್ವಾ? ಅಮಾಯಕರಿಗೆ ಮೋಸ ಮಾಡೋ ನಿಮ್ಗೆ ಆತ್ಮಸಾಕ್ಷಿ ಅನ್ನೋದು ಇಲ್ವಾ? ಇದು ಸ್ಯಾಂಪಲ್ ಅಷ್ಟೇ. ಇದೇ ರೀತಿ ಬಹುತೇಕ ನ್ಯಾಯಬೆಲೆ ಅಂಗಡಿಗಳಲ್ಲಿಯೂ ಈ ರೀತಿಯ ವಂಚನೆ ನಡೀತಾನೆ ಇರುತ್ತೆ. ಕೆಳಮಟ್ಟದಲ್ಲಿ ಈ ರೀತಿ ವಂಚನೆ ನಡೀತಾ ಇದ್ರೆ ಖಂಡಿತ ಮೇಲಧಿಕಾರಿಗಳ ಸಹಕಾರ ಇವರಿಗೆ ಇದ್ದೇ ಇರುತ್ತೆ. ಅವರು ಕೂಡ ಈ ಪಾಪದ ಕೆಲಸದಲ್ಲಿ ಪಾಲುದಾರರು ಅನ್ನೋದ್ರಲ್ಲಿ ನೋ ಡೌಟ್. ಬಡವರ ಆಶಾ ಕಿರಣ ಅಂತಲೇ ಹೆಸರು ಪಡೆದಿರುವ ಸಿಎಂ ಸಿದ್ದರಾಮಯ್ಯನವರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಭ್ರಷ್ಟರ ಜಾಲವನ್ನ ಬುಡ ಸಮೇತ ತೆಗೆದು ಹಾಕಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಮಾಡುತ್ತೆ.
ತಗೊಳ್ರಿ, ಎಷ್ಟು ತೂಕ ಅಂತ ಅಂದ್ರೆ ಅವ್ರಿಗೆ ಕೊಟ್ಟಿದ್ದ ಅಕ್ಕಿ ಇದು 10 ಕೆಜಿ ಕೊಟ್ಟಿದ್ದಾರೆ. ಅದೇ ಕೊಟ್ಟಿದ್ದಾರೆ ನಿಮ್ಗೆ, ಇದೇ ಚೀಲ ಅಲ್ಲ ನಿಮ್ಮದು?
ಹಾಂ,
ಇಟ್ಕೊಳ್ರಿ. ಅಂಗಡಿ ಯಾರು? ಎಷ್ಟು ವರ್ಷದಿಂದ ಇಷ್ಟು ಎಷ್ಟು ಕೊಡ್ತಿದಾರಮ್ಮ ಪ್ರತಿ ವರ್ಷ?
ಅಂದರೆ ಈಗ ಕಾರ್ಡ್ ಕೊಟ್ಟಿಲ್ಲಿಂದನು.
ಎಷ್ಟು ಕೆಜಿ ಕೊಡ್ತಾ ಇದ್ದಾರೆ?
ಮುಂಚೆ 20 ಕೊಡೋರು, ಈಗ ಅಷ್ಟೇ 10 ಕೆಜಿ ಕೊಡ್ತಾರೆ
ನಿಮ್ದು ಅಂತ್ಯೋದಯ ಕಾರ್ಡು ತಿಂಗಳಿಗೆ ನಿಮ್ಗೆ 35 ಕೆಜಿ ಅಕ್ಕಿ ಕೊಡಬೇಕು.
ಅಷ್ಟೇ. ಮುಂಚೆ ಎಷ್ಟು ಕೊಡೋರು ಅದು 10 35 ಕೆಜಿ ಅಕ್ಕಿ ನಮಗೆ ಕೊಟ್ಟಿಲ್ಲ. ಹಾಂ,
ಪ್ರೆಸ್ನವ್ರು ಅಂತ ಹೇಳ್ತಾರೆ. ಈಗ ಇವ್ರದ್ದು ಅಂತ್ಯೋದಯ ಕಾರ್ಡ್ ಇರೋದು, ನೀವು ಅದು ಪ್ರತಿ ತಿಂಗಳು 10 ಕೆಜಿ ಕೊಡ್ತಾ ಇದ್ದೀರಾ, 35 ಕೆಜಿ ಕೊಡಬೇಕು. ಈಗ ನಾವು ಕೇಳ್ತಿರೋದು ನಿಮಗೆ, ನಾವು ಅವ್ರಿಲ್ಲ ಇಲ್ಲಿ, ನಾವು ನಿಮಗೆ ಕೇಳ್ತಾ ಇದೀವಿ. ಈಗ ಅವ್ರ ನಂಬರ್ ಹೊಡೆದವಾಗ ಇಲ್ಲಿ BPL card ಅಂತ ಬಂತ, ಅಂತ್ಯೋದಯ ಅಂತ ಬಂತ? ಅಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ ಮೇಡಮ್, ಇಲ್ಲಿ ಅಂತ್ಯೋದಯ ಅಂತ ಬಂತ, BPL ಅಂತ ಬಂತ?
ಅಲ್ಲ ಸರ್, ನಾನು ನೋಡಿಲ್ಲ, ನಂಗೆ ಗೊತ್ತಾಗಿಲ್ಲ.
ಮತ್ತೆ ನೋಡಿಲ್ಲ ಮತ್ತೆ 10 ಕೆಜಿ ಹೆಂಗೆ ಕೊಟ್ರಿ ಅವರಿಗೆ?
ಅವ್ರು ಎಷ್ಟು ಜನ ಕೇಳಿದೆ, ಇಬ್ಬರು ಅಂತಂದರು. 10 ಜನ ಕೊಟ್ಟರು, 10 ಕೆಜಿ.
ನಿಮ್ಗೆ ಇಲ್ಲಿ ನಂಬರ್ ಹೊಡೆದವಾಗ BPL Antyodaya ಅಂತ ಬರುತ್ತಾನೆ, ಅಂತ್ಯೋದಯಕ್ಕೆ ಎಷ್ಟು ಕೆಜಿ ಕೊಡ್ಬೇಕು ಹೇಳಿ? 35 ಕೆಜಿ ತಾನೆ? ನಿಮ್ಮಲ್ಲಿ ಎಷ್ಟು 630 237 ಅಂತ್ಯೋದಯ ಕಾರ್ಡ್ ಇದೆ. ಏನು ಮಾಡಿದ್ರೆ ಇವತ್ತು ದುಡ್ಡು ಬಂದಿದೆ ಚೆಕ್ ಮಾಡಕ್ಕೆ ಹೋಗಿದೆ.
ದುಡ್ಡು ನನಗೆ ಅಕ್ಕಿ ದುಡ್ಡು ಬರಲಿಲ್ಲ ಅಂತ.
ಈ ಅಂತ್ಯೋದಯಕ್ಕೆ ದುಡ್ಡು ಬರಲ್ಲ ಸರ್. BPL ಏನು 5 ಕೆಜಿ ಶಾರ್ಟ್ ಕೊಡ್ತಾರೆ, ಆ 5 ಕೆಜಿದು ಅಮೌಂಟ್ ಇವ್ರಿಗೆ ಹಾಕೋದು. ಇದು ಇವರು ಏನು ಹೇಳ್ತಿದ್ದಾರೆ, ಇವರು ಇದೊಂದು ಮಿಸ್ ಆಯಿತು ಅಂತ ಹೇಳ್ತಿದ್ದಾರೆ. ಈಗ 20 12/5/2021ರಿಂದ ಇಲ್ಲಿವರೆಗೂ ಮಿಸ್ ಆಗುತ್ತಾ? ಈಗ ಇವರಲ್ಲಿ 137 ಕಾರ್ಡ್ ಇದೆ ಅಂತ್ಯೋದಯ, ಎಲ್ಲ ಕಾರ್ಡ್ ಇವ್ರು ಕೊಡ್ತಾ ಇದಾರೆ ಅಂತ ಹೇಳಿ ಗೊತ್ತಾಗುತ್ತಲ್ಲ. ಈ ಎಮ್ಮಂಗ್ ಒಬ್ರಿಗೆ ಆಗಿದ್ಯೋ ಅಥವಾ ತುಂಬ ಜನರಿಗೆ ಆಗಿದೆಯೋ ಗೊತ್ತಾಗುತ್ತೆ. ಈಗ ಇಷ್ಟು ಅಲ್ಲ, ಇಂಥ ಕೆಳಸ್ತರದಲ್ಲಿರೋ ಮಹಿಳೆಗೆ ಅನ್ಯಾಯ ಮಾಡಿದ್ರೆ
ನಾವು ಅವರು ಓದ ಇಲ್ಲ ಬರ ಇಲ್ಲ, ನಾವು ಓದ ಇಲ್ಲ ಏನಿಲ್ಲ ಬರವಿಲ್ಲ ಸಾರು. ನಾವೇನು ಮಾಡೋದು, ಅಕ್ಕಿ ತಗೊಳೋದು ಹೋಗೋದು ಅಷ್ಟೇ.
ನಾನು ಇವತ್ತೇನು ಹೇಳಿದೆ, ಇವತ್ತು ಹೋಗಿ ಅವ್ರು ಮಿಸ್ ಆಗಿರ್ಬೋದು, ಕೊಡ್ಬೋದು ಈ ಸಲ ಅಂತೇಳಿ ಕಳಿಸ್ದೆ. ಇವತ್ತು ಅವ್ರಿಗೆ 10 ಕೆಜಿನೇ ಕೊಟ್ಟಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಸಿಸ್ಟಮಲ್ಲಿ ಹೊಡೆದ ತಕ್ಷಣ ಬರುತ್ತೆ ಸರ್ AY ಅಂತ.
ಕೆಲವು 10 ಕೆಜಿ ತಗೊಂಡಿರೋರು ಅಲ್ಲೂರು.
ಬೇಡ, ಇದಕ್ಕೆ ಉತ್ತರ ಕೊಡಿ. ನೀವು 35ಕ್ಕೆ ಯಾಕೆ 25 ಕೆಜಿ ಕಡಿಮೆ ಕೊಟ್ಟಿದ್ದೀರಿ?
ಸರಿ, ನಮಗೆ
ಉತ್ತರ ಕೊಡಿ.
ಅದೇ ನಮಗೆ ಮಿಸ್ ಆಗಿದೆ. ಅದು ಎರಡು ಜನ ಇರೋದ್ರಿಂದ ಗೊತ್ತಾಗಿಲ್ಲ. ಮಧ್ಯಂತರ ಇದಾಗಿದೆ, BPL card Antyodaya ಆಗಿದೆ, ಅದು BPL ಇದ್ದಿದ್ದು ಗೊತ್ತಾಗಿಲ್ಲ, ಮಿಸ್ ಆಗಿದೆ. ಅದೇನು ಇದು ಮಾಡಬೇಕು
ಎಷ್ಟು ತಿಂಗಳಿಂದ ಮಿಸ್ ಆಗಿದೆ
ಎಷ್ಟು ಅಂತ ನನಗೆ ಗೊತ್ತಾಗಿಲ್ಲ ಸರ್.
ಅಮ್ಮ? ಎಷ್ಟು ತಿಂಗಳಿಂದ ಮಿಸ್ ಆಗಿದೆ?
ನಮಗೆ ಯಾವಾಗ್ಲಿಂದ 20 ಕೊಡೋರು. ಈಗ ಈ ಸರ್ಕಾರ ಬಂದಮೇಲೆ 10 ಕೆಜಿ ಅಕ್ಕಿ ದುಡ್ಡು ಕೊಡ್ತೀವಿ ಅಂತ 10 ಕೆಜಿ ಅಕ್ಕಿ ಕೊಡ್ತಾರೆ. ಅವಾಗ 20 ಕೆಜಿ ಅಕ್ಕಿ ಕೊಡೋರು.
ಎರಡು ಜನರಿಗೆ 10 ಕೆಜಿ, ಆವಾಗ 10 10 ಕೆಜಿ ಬರೋದಲ್ಲ, 20 ಕೆಜಿ ಕೊಡ್ತೀನಿ.
18, 15, 20 ಅಂತೂ ಕೊಟ್ಟಿದ್ದಾರೆ ಅವಾಗ.
ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಬಾಳೂರು ಗ್ರಾಮ ಪಂಚಾಯಿತಿಯಲ್ಲಿರುವ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ಜಾಜಮ್ಮ ಎನ್ನುವ ಮಹಿಳೆಗೆ ಕಳೆದ 2 ವರ್ಷಗಳಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಕೇವಲ 10 ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಈ ಬಗ್ಗೆ ನನಗೆ ಅವರ ಜಾಜಮ್ಮ ಅವರನ್ನು ಈ ಬಗ್ಗೆ ನನ್ನ ಬಂದು ಹೇಳ್ಕೊಂಡಾಗ ನಾನು ಪರಿಶೀಲನೆಗಾಗಿ ಸ್ಥಳಕ್ಕೆ ತೆರಳಿದಾಗ ಆ ತಿಂಗಳು ಕೂಡ ಅವರಿಗೆ 10 ಕೆಜಿ ಅಕ್ಕಿ ಕೊಡ್ತಾರೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ನೀಡಿ, ಅದರ ಮಾಲೀಕರಿಗೆ ಮಾಹಿತಿ ನೀಡಿ ಕೇಳಿದಾಗ, ಇಲ್ಲ ನನಗೆ ಇದು ಮಿಸ್ ಆಯಿತು, ನಮ್ಗೆ ಗೊತ್ತಾಗದೆ ಈ ರೀತಿ ಕೊಟ್ವಿ ಅಂತ ಅವರು ಹಾರಿಕೆ ಉತ್ತರ ಕೊಡ್ತಾರೆ. ಕೂಡಲೇ ಆ ಸ್ಥಳಕ್ಕೆ ನಮ್ಮ ಫುಡ್ ಇನ್ಸ್ಪೆಕ್ಟ್ರು ನಾಗರಾಜ್ ಅವರು ಬಂದು ಅಧಿಕಾರಿಗಳ ಎದುರುಗಡೆನೆ ಆ ನ್ಯಾಯಬೆಲೆ ಮಾಲೀಕ ಇಲ್ಲ ನಮಗೆ ಮಿಸ್ ಆಯಿತು ಅಂತ ಹೇಳಿದ್ರು. ಮಿಸ್ ಆಗಿದೆ ಅಂದರೆ ಒಂದು ತಿಂಗಳು ಮಿಸ್ ಆಗ್ಬೋದು. ಕಳೆದ 24 ತಿಂಗಳಿಂದ ಆ ಜಾಜಮ್ಮ ಎನ್ನುವ ಮಹಿಳೆಗೆ 35 ಕೆಜಿ ಅಕ್ಕಿ ಕೊಡುವಲ್ಲಿ ಕೇವಲ 10 ಕೆಜಿ ಕೊಡ್ತಾಯಿದ್ರು. ಈಗ ಅಧಿಕಾರಿಗಳ ಮುಂದೆನೇ ಆ ನ್ಯಾಯಬೆಲೆ ಅಂಗಡಿಯ ಮಾಲೀಕ ರೇವಣ್ಣ ಅನ್ನೋರು ಉಳಿದಿರೋ 24 ತಿಂಗಳಿನ 25 ಕೆಜಿ ಅಕ್ಕಿ ಹಂಗೆ ಲೆಕ್ಕ ಹಾಕಿ ಅವ್ರ ಅಕ್ಕಿನ ವಾಪಸ್ ಕೊಟ್ಟಿದ್ದಾರೆ. ಈಗ ನಾವು ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, ಇಂಥ ಅಕ್ರಮ ಭ್ರಷ್ಟಾಚಾರ ಮಾಡುವಂಥ ನ್ಯಾಯಬೆಲೆ ಅಂಗಡಿಯ ಲೈಸೆನ್ಸನ್ನು ರದ್ದು ಮಾಡಬೇಕು ಅಂತೇಳಿ ನಮ್ಮ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.